T V twenty four Kannada ನ್ಯೂಸ್ಗೆ ಸ್ವಾಗತ.
ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ದೊಡ್ಡಮಾಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೂದೇನಹಳ್ಳಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದಕ್ಕೆ ಸ್ಥಳೀಯ ದೊಡ್ಡಮಾಲೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ ಅಡ್ಡಗಾಲು ಆಗಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಬೂದೇನಹಳ್ಳಿ ಗ್ರಾಮಕ್ಕೆ ಕಳೆದ ಎರಡು ದಶಕಗಳಿಂದ ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲದೆ ಇರುವುದು, ಇನ್ನು ಕೆಲವು ಅಲ್ಲಲ್ಲಿ ಚರಂಡಿ ಇದ್ರೂ ಕೂಡ ಕಳೆದ ನಾಲ್ಕು ವರ್ಷಗಳಿಂದ ಚರಂಡಿಯಲ್ಲಿ ಕಸ ತುಂಬಿರೋದು, ಹುಲ್ಲು ಬೆಳೆದಿರೋದು, ಚರಂಡಿ ನೀರು ದಾಟುವುದಕ್ಕೆ ಹಾಕಿದ ಪೈಪ್ ಒಡೆದು ಶಿಥಿಲಗೊಂಡು ಆರು ವರ್ಷಗಳೇ ಆಗಿದ್ರೂ ಕೂಡ ಪಿಡಿಒ ಅವರು ಈ ಕಡೆ ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸಿರೋದು ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ. ಇನ್ನು ಕುಡಿಯೋ ನೀರು ಸ್ವಚ್ಛತೆ ಸಮಸ್ಯೆಯೂ ಕೂಡ ಮರೀಚಿಕೆ ಆಗಿದೆಯಂತೆ. ಇನ್ನು ಈ ಸಮಸ್ಯೆಗಳನ್ನ ಬಗೆಹರಿಸುವಂತೆ ಇಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮುಖಂಡರು ಮನವಿ ಸಲ್ಲಿಸಿದ್ರು ಕೂಡ ಪಿಡಿಒ ಮಾತ್ರ ಕ್ಯಾರೆ ಅನ್ನೋದಿಲ್ವಂತೆ. ಈ ಸಮಸ್ಯೆಗಳ ಬಗ್ಗೆ ಕರೆ ಮಾಡಿದ್ರೆ ಕೇರ್ ಮಾಡೋದೇ ಇಲ್ವಂತೆ ಈ ಪಿಡಿಒ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಸ್ಥಳೀಯರೊಂದಿಗೆ ಚರ್ಚೆ ಮಾಡಿ ಸಮಗ್ರವಾಗಿ ವರದಿ ತಯಾರಿಸಿ ಮಾದಿಗಿರಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಓಕೆ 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 ಆಯ್ತು ರೀ. ಏನು ಸ್ಪಂದನೆನೂ ಮಾಡ್ತಾ ಇಲ್ಲ.
ಯಾತು ಮಾಡಲ್ಲ ಬಸವರಾಜ್.
ಹಾಂ, ಮತ್ತೆ ಹೆಂಗೆ ಹಿಂಗೆ ಆಗ್ಬಿಟ್ರೆ ಏನು ನಿರೀಕ್ಷೆ ಇಟ್ಕೊಂಡು ಬಂದಿರ್ತೀರಾ ಜನಗಳಿಗೆ?
ಏ
ಹಾಂ
ಏನು ಅವ್ನ್ದು ಯಾವ ಯಾ ಇದು ಈ ಗ್ರಾಮದಾಗ ಏನನ್ನ ಆಗಬೇಕು ಅಂತಂತಂದ್ರೆ ಒಳ್ಳೇದು, ನಾವು ತಿಂಬೋದು ಬೇಡ, ಒಳ್ಳೇದು.
ಹಾಂ ಹಾಂ
ಇವು ಚರಂಡಿ ಪರಂಡಿ ಅಂಥವನ ಮಾಡ್ಸೋಣ ಅಂತಂದ್ರು ಅದಕ್ಕೆ ಸ್ಪಂದನೆನೇ ಇಲ್ಲ.
ಹಾಂ ಮೇಲಾಧಿಕಾರಿಗಳ ಗಮನಕ್ಕೆ ತಗೊಂಬಂದಿದ್ದೀರಾ?
ಮೇಲಧಿಕಾರಿಗಳಿಗೆ ಹೇಳಿದ್ರೆ ಇಲ್ಲಿ ಈ ಮನೆ ಯಜಮಾನ ಸರಿ ಇಲ್ದ ಅಂದ್ಮ್ಯಾಕೆ ಮೇಲೆ ಮೇಲೆಲ್ಲ ಮೇಲಧಿಕಾರಿಗಳಿಗೆ ಹೋಗಿ ಏನು ಮಾಡ್ತೀಯ?
ಓಕೆ. ಹಾಂ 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 ಯಾವಾಗಿಂದ ಹಿಂಗೆ ಆಗ್ತಾ ಇದೆ? ಇವ್ರು ಬಂದಾಗಿಂದನಾ?
ಈ ಬಂದಾಗಿಂದ ಇದೇ ಗೋಳೆ.
ಮೊದಲಿದ್ದು ಬಿಡುವ?
ಅವ್ರು ಪರವಾಗಿಲ್ಲ, ಸ್ವಲ್ಪ ಸ್ಪಂದಿಸೋರು ಎಲ್ಲ ಇದು ಮಾಡೋರು.
ಹ್ಞೂ ಹ್ಞೂ ಓಕೆ. ಒಟ್ಟಾರೆ ಬೂದೇನಹಳ್ಳಿಗೆ ಮಾತ್ರ ಏನು ಮಾಡ್ತಾ ಇಲ್ಲ.
ಯಾವ ನಮ್ಮ ದೊಡ್ಡಮಳೂರು ಗ್ರಾಮ ಪಂಚಾಯತ್ನಾಗ ಎಲ್ಲ ಊರಿಗೂ ಇದೇ ಗತಿನೇ.
ನಿಮ್ದು ಒಬ್ರದ್ದೇ ರಿಸೀವ್ ಮಾಡಲ್ವಾ ಅಥವಾ ಬೇರೆ ಯಾರ್ದು ರಿಸೀವ್ ಮಾಡಲ್ಲ?
ಏನೋ ಅಲ್ಲ, ಯಾವ ಊರೊಳಗೂ ಯಾವತ್ತೂ
ಅಲ್ಲ, ಮೆಂಬರ್ಗಳಿಗೆ ಮಾತ್ರ ರಿಸೀವ್ ಮಾಡಲ್ಲ, ಮತ್ತೆ ನಿಮಗೆ ರಿಸೀವ್ ಮಾಡೋದು ಸಾರ್ವಜನಿಕರಿಗೆ ಹೆಂಗೆ ಸರ್?
ಯಾವ ಕೆಲ್ಸಗಳೇ ಆಗಲ್ಲ ಅಂತ ಅಂತೀನಲ್ಲ.
ಹಾಂ
ಖಾತ್ರಿ ಖಾತ್ರಿ ಕೊಟ್ಟು ಪಾಪ ವರ್ಷಗಳಾಗವೆ.
ಹಾಂ
ಅವ್ರವ್ರು ಗೊತ್ತು.
ಹಾಂ
ಇವಾಗ ಇವಾಗ ಈ ಅಪ್ಪಂದೆ ರೆಡ್ಡಿದು ಅದು ಇದು ನಿವೇಶನ ಅಂತ ಗೊತ್ತು, ನಾವು ಮೆಂಬರ್ ಹೇಳ್ತೀವಿ.
ಹಾಂ ಹಾಂ
ಅಂಥವೇ ಎರಡು ಮೂರು ವರ್ಷ ಆದ್ರೆ ಖಾತ್ರಿಗಳಾಗಿಲ್ಲ
ಹಾಂ ಓಕೆ. ಈಗೇನು ಒಟ್ಟಾರೆ ಅವ್ರಿಗೇನು ಅಧಿಕಾರಿಗಳು ತಿಳಿ ಹೇಳ್ಬೇಕು, ಕರೆಕ್ಟಾಗಿ ಕೆಲಸ ಮಾಡಂಗೆ ಮಾಡ್ಕೊಡ್ಬೇಕು.
ಅಷ್ಟೇ.
ಹಾಂ,
ಅದಾದರೆ ಊರಾಗೆ ಒಂದು ಅಭಿವೃದ್ಧಿ ಆಗ್ತೈತೆ.
ಒಲ್ಲಿ ಎದುರುಗಡೆ ಭೇಟಿ ಆದಾಗಾರು ಏನಾದ್ರು ಸ್ಪಂದನೆ ಮಾಡ್ತೀನಿ ಅಂತ ಹೇಳ್ತಾರೋ ಇಲ್ಲೋ?
ಅವಾಗ ಹೇಳ್ತಾರೆ, ಏನು ಪ್ರಯೋಜನ ಅವಾಗ ಹೇಳಿದ್ರೆ?
ಹಾಂ, ಕೆಲಸಗಳಾಗ್ತಿದೆ ಏನಪ್ಪ ಈಗ?
ಯಾವನೋ ಒಂದು ಹೇಳ್ತಾರೆ ಹೋಗ್.
ಹಾಂ
ಹೇಳಿ ತಗ್ಗಟ್ನಾಗ ಮಾಡಿದ್ರೆ ಪರವಾಗಿಲ್ಲಪ್ಪ ಅನ್ಬೋದು.
ಹಾಂ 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 ನೀವು ಗ್ರಾಮಸ್ಥರಾ?
ಅದು ನಡೆಯಲ್ಲ, ಇದು ನಡೆಯಲ್ಲ. ಹ್ಮ್.
ನೀವು ಗ್ರಾಮಸ್ಥರಾ?
ಊರ್ನವ್ರೇನಪ್ಪ,
ಹಾಂ, ನಿಮಗೂ ಇದೇನಾ ಸಮಸ್ಯೆ?
ಎಲ್ಲಾದ್ರೂ ಅಷ್ಟೇ ಊರೊಳಗೆ.
ಹಾಂ, ಈಗೇನು ಪಿ ಡಿ ಒನ ಚೇಂಜ್ ಮಾಡಬೇಕಾ?
ಹ್ಞೂ ಏನು ಭಾಳ ಅವ್ರಿಗೆ
ಒಳ್ಳೆಯವ್ರನ್ನ ಹಾಕುದಾತ
ಹಾಂ,
ಮತ್ತೆ.
ಕೆಲಸ ಕಾರ್ಯಗಳನ್ನ
ಹೇಳಿ, ಏನು ಸಮಸ್ಯೆ?
ಈ ರೋಸ್ಟ್ ಓಡಾಡಂಗೆ ಹಂಗೆ ಚೆನ್ನಾಗಿ ಮಾಡಿ ಸ್ವಾಮಿ.
ಹಾಂ
ನನ್ನ ಮಗ ಕಾರ್ ತತ್ತಾನೆ, ನಮಗೆ ಸಿಗಾಕಂತಾನೆ ಅದು ಬಂದು ಏನು ಮಾಡೋದು ನಾವು ಅಲ್ಲಿ?
ಹಾಂ, ಯಾವಾಗಿಂದ ಸಮಸ್ಯೆ ಐತಿದು?
ಇದು ಸುಮಾರು ವರ್ಷಗಳಿಂದ ಹೋಯ್ತು ಸ್ವಾಮಿ.
ಹೌದಾ? ಮತ್ತೆ ನೀವೆಲ್ಲ ಕೇಳಬೇಕು, ಪಾಪ ಮೆಂಬರ್ಗಳಿಗೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ವಂತ ಅವರು ಪಿ ಡಿ ಒನ.
ಏನ್ರಿ
ಕೇಳಿದ್ರೆ ಅವ್ರು ಪಿ ಡಿ ಇದು ಮಾಡ್ತಾ ಇದ್ದಾರೆ.
ಕರ್ಕೊಂಡೋಗಿ ಕೇಳಿದ್ದೀವಿ ಸ್ವಾಮಿ ಅವ್ರನ್ನ.
ಹಾಂ
ಸೊ ಅವ್ರೇನು ಇತಿಗತಿ ಅಂತ ನಾನು ಬೂದಿನಲ್ಲಿ ಇಲ್ಲ ಅಂತ ಕಾಣಿದ್ದೀನಿ ನಾನು.
ಹಾಂ
ಆ ಪರಿಸ್ಥಿತಿಗೆ ನಾವು ಮನೆ ಕಟ್ಕೊಂಡು ಅಲ್ಲಿ ಬಿದ್ದು ಸಾಯ್ತಾ ಇದ್ದೀವಿ.
ಹಾಂ, ಯಾಕೆ ಬೂದನಹಳ್ಳಿ ಅಂದರೆ ಅಸ ಅವ್ರಿಗೆ ಒಂಥರ ನಿರ್ಲಕ್ಷ್ಯ?
ಅದೇನೋ ಸ್ವಾಮಿ, ಅದು ಅವ್ರಿಗೆ ಗೊತ್ತಾಗಬೇಕು.
ಹಾಂ ಹಾಂ ಹಾಂ, ಓಕೆ.
ಎಲ್ಲ ಇರೋ ನಾವು ಉತ್ತಮರು, ಬಾಯಿ ಮುಚ್ಕೊಂಡು ಸುಮ್ಕೆ ಇದ್ದೀವಿ ಅಷ್ಟೇ.
ಹಾಂ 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 ಹಾಂ, ಹ್ಞೂ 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 ಹ್ಞೂ.
ಬಾಯಿ ಮುಚ್ಕೊಂಡು ಸುಮ್ಕೆ ಇದ್ದೀವಿ ನಾವು ಅಷ್ಟನ ಮಾಡಿ ಸ್ವಾಮಿ.
ಹೋಲಿ ಬ ನೋಡಿದಿರಲ್ಲ ಪಿ ಡಿ ಒನಾರು ಇಲ್ಲಿ ಊರಿಗೆ ಬಂದಾಗ?
ನಾನು ಕಣ್ಣಿಗೆ ಕಾಣೆ ಸ್ವಾಮಿ ಅವನು ಯಾವನು ಅಂತ.
ಹಾಂ ಹಾಂ ಹಾಂ
ನನ್ನ ಮನೆ ಬಿದ್ದೋಯ್ತು, ಪರಿಹಾರಕ್ಕೆ ಹೋದ್ರೆ ಡಾಕ್ಯುಮೆಂಟ್ಸ್ ಕೊಡ್ತೀನಿ ನಿಮ್ಮ ಕೈಗೇನು, ಪರಿಹಾರನೂ ಇಲ್ಲ ಪುಟ್ಕೋಶನೂ ಇಲ್ಲ ನನಗೆ.
ಹಾಂ ಹಾಂ ಹಾಂ
ಹೋದ ವರ್ಷ ಮಳೆ ಬಂದಾಗ ಕೇಳ್ರಿ, ನಿಂಗೆ ಗೌಡ್ರನ್ನ ಕರ್ಕೊಂಡೋಗಿ ಸೈನ್ ಮಾಡಿಸಿದ್ದೀನಿ.
ಹಾಂ.
ನನ್ನ ಮನೆ ಬಿದ್ದೈತೆ ಅಂತ ಸಾಕ್ಷಿ ಆತ್ನೆ. ಇಲ್ಲ ನಮ್ಮ ಮನೆ ಮಗ್ಳಾಗಿರೋರು ಯಾರನ್ನ ಕೇಳ್ರಿ ಹೇಳ್ತಾರೆ.
ಯಾರೋ ಓಟ್ ಕೇಳಕ್ ಬಂದಾಗ ಕೇಳಬೇಕಾಗಿತ್ತು ಎಮ್ ಎಲ್ ಎಗಳಿಗೆ ಅವ್ರಿಗೆ.
ಯಾರು ಕೇಳ್ತೀವಿ ಸ್ವಾಮಿ, ನಾವು ಎತ್ಲ ಬಡ್ಕೊಂಬ ಹೋಗ್ತೀವಿ ನೋಡ್ರಿ, ತಿಂಡಿ ಐತೆ ಅವ್ರಿಗೆ ತಕೊಂಡೋಗಿ ಕೊಡ್ಬೇಕು.
ಯಾವ ಇವು ಎಲ್ಲ ಪಂಚ ಪಂಚಾಯತಿ ಅಧಿಕಾರಿನೇ ಸರಿಯಾಗಿಲ್ದ ಅನ್ನಕ್ಕೆ ಪಾಪ ಅವ್ರು ಏನ್ ಮಾಡ್ತಾರ?
ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ. ಈಗ ಒಟ್ಟಾರೆ ಏನಪ್ಪ ಅಂತಂದ್ರೆ ಇದ್ರ ಈ ಪಿ ಡಿ ಒ ಇಂದ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇದೆ ನಿಮಗೆ, ಸರಿಯಾಗಿ ಸ್ಪಂದನೆ ಇಲ್ಲ.
ಹೌದು ಸ್ವಾಮಿ, ಇಲ್ಲ
ಓಕೆ.
ಓಡಾಡಕ್ ಆಗ್ತಾ ಇಲ್ಲ ನಮ್ಮಿಂದ.
ಏನು?
ಅವು ಯಾಕೋ ಸ್ವಲ್ಪ ಚೆನ್ನಾಗಿ ಬ ಸ್ಮೆಲ್
ಅದು ಯಾಕೋ ಸ್ಮೆಲ್ ಬರ್ತತೆ
ಹಾ,
ಬರ್ತೈತಿ, ನಮ್ಮ ಏನೋ ಹೋಗೈತೇನೋ ಅದೆಲ್ಲ ಸರಿ ಮಾಡಿಸ್ರಿ ಅಂತ ಹೇಳಿ.
ಚೆನ್ನಾಗಿ, ಇವಾಗ ಇದು ತಂಪು ತಳಿಯಲ್ಲ. ಅದಕ್ಕೆ ಕ್ಲೀನಾಗಿ ಮಾಡಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ.
ಅಲ್ಲ, ಯಾವಾಗಿಂದ ಸಮಸ್ಯೆ ಐತೆ ಕುಡಿಯೋ ನೀರ್ದು?
ಮೊನ್ನೆ ಒಂದು
ಆಗಲೇ ಒಂದು ನಾಲ್ಕೈದು ದಿನದಿಂದ ಸಮಸ್ಯೆನೇ.
ಮೊನ್ನೆನೇ ಫೋನ್ ಮಾಡ್ತಾ ಇದ್ದೆ, ಬರ್ತೀನಿ
ಎಷ್ಟು ದಿವಸದಿಂದ
ಹೌದಾ?
ಅಂತ ಬರ್ಲಿಲ್ಲ ಅಷ್ಟೇ.
ಹಾಂ, ಅವಳೇ ವಾರದಿಂದ ಅನ್ಕೋ.
ಅವ್ರು ಬಂದಿಲ್ವಂತ.
ಹಾಂ,
ಹಾ
ಯಾಕ ನೀರ್ ಚೆನ್ನಾಗಿಲ್ಲ ಅಣ್ಣ?
ಹ್ಞೂ, ಚೆನ್ನಾಗಿಲ್ಲ ಒಟ್ಟಿನಲ್ಲಿ.
ನೀರ್ ಚೆನ್ನಾಗಿಲ್ಲ.
ಅದು ಸ್ಮೆಲ್ ಬರ್ತಾ ಸ್ವಾಮಿ, ಅದಕ್ಕೆ ನಾನು ಹೇಳಿದೆ ಅವ್ರಿಗೆ ಫೋನ್
ಹಾ
ನಾವು
ಮಾಡಿ ಹೇಳಿದ್ದೀನಿ.
ಅದೇನ್ ಹೋಗೈತೆ ಏನೋ.
ಗಂಡಸರು ಇಲ್ದಿದ್ದವರು ನಾವು ಗಾಡಿ ಹಾಕೊಂಡು ಬೇರೆ ಕಡೆ ಹೋಗಿ ತಕೊಂಬಂದು
ನೆಮ್ಮದಿ ಹೋಗೈತೆ.
ಹೆಲ್ಪ್ ಮಾಡಕ್ ನಮ್ ಕೈಲಿ
ಕುಡಿಯೋಕ್ಕಾಗಲ್ಲ.
ಹಾ
ಆಗಲ್ಲ.
ಅವರು ನಾಳೆ ತಗೊಂಡು ಬರ್ತೀನಿ ಅಂದವ್ರೆ.
ತರ್ತಾರೆ ಗಂಡಸ್ರು ಗಾಡಿ ದೂರ ಬಾರ ಹೋಗ್ತಾರೆ, ಹೆಂಗಸ್ರು ಇರೋರು ಹೆಂಗ್
ಯಾರೋ ಮನೆಯಾಗೆ ಗಂಡಸರು ಇರೋರಾದ್ರೆ ಗಾಡಿಲಾಗ ಹೋಗಿ ತಗೊಂಬರ್ತಾರೆ.
ಹಾ
ಹೋಗ್ತಾರೆ?
ನಾವುಗಳೆಲ್ಲ ಏನ್ ಮಾಡ್ಬೇಕು?
ಹಾ. ಈ ಕುಡಿಯೋ ನೀರ್ದು ಸಮಸ್ಯೆ ಐತೆ, ಚರಂಡಿ ಸಮಸ್ಯೆ ಐತೆ, ಪೈಪ್
ಸಮಸ್ಯೆ ಐತೆ. ಹಾ,
ಸ್ವಲ್ಪ ಎಲ್ಲ ಕ್ಲೀನ್
ಹಾಕೋ ಕೊಟ್ಟಿಲ್ಲ.
ಹಾಂ
ಮಾಡಿಸ್ಬೇಕು.
ಹಾಕೊಟ್ಟಿಲ್ಲ.
ಹೌದಾ? ಇನ್ನ ಏನ್ ಸಮಸ್ಯೆ ಐತೆ?
ಹಾ, ಈ ಸಮಸ್ಯೆಗಳೆಲ್ಲ ನಾವ್ ಹೇಳಿದ್ರು
ಅಯ್ಯೋ, ಊರೆಲ್ಲ ಸಮಸ್ಯೆನೆ ಬಸವರಾಜಪ್ಪ ಅವ್ರೆ.
ಸ್ವಾಮಿ,
ಹಾ
ಯಾರು ಇದ್ ಮಾಡಲ್ಲ.
ನೋಡ, ಊರೆಲ್ಲ ನೋಡ್ರಿ,
ಅಲ್ಲಿ ಗುದ್ರು ಗುದ್ರುಳೆ
ಹಾ
ಹಾ,
ಯಾವ ಊರಾಗ
ಎಲ್ಲ ಊರಾಗ
ಊರಾಗ
ಹೆಂಗೈತೆ ಹೊಲ್ಸು,
ಗುದ್ರನೆ.
ನೋಡ್ರಿ ಹೆಂಗೈತೆ,
ಹಾ
ಊರೆಲ್ಲ ಗಬ್ಬೆದ್ದೋಗಿರೋದು
ಹ್ಞೂ,
ಹಾ
ಹೇಳ್ತೀನಿ ಕೇಳು.
ಎಲ್ಲ ಗುದ್ರು ಬಿದ್ದಿರೋದೆ
ಒಂದ್ ರೋಡ್ ಇಲ್ಲ, ಏನು ಇಲ್ಲ.
ಊರೆಲ್ಲ ಹೊಲ್ಸಿಡ್ದಿರೋದೇನೆ.
ಹಾ.
ನೋಡಿ. ಇಲ್ಲಿ ಬರ್ತೀವಾ, ಗಾಡಿ ಎತ್ತಿ ಹಿಡಿಬೇಕು.
ಎಲ್ಲ ಊರಾಗ ಊರ್ ಹಿಂಗೆ ಇರೋದು ನೋಡ್ರಿ.
ಹಾ
ಊರ್ ನೋಡಿ ಹೆಂಗೈತೆ ನೋಡ್ರಿ, ನೋಡ್ಕೊಂಡ್ ಬರ್ರಿ ಊರ್ ಹೆಂಗೈತೆ ಅನ್ನೋದು.
ಇವಾಗ ನಾವು ವಾಟರ್ ಮ್ಯಾನ್ ಸರಿ ಇಲ್ಲ, ಅವ್ನ್ ಸರಿಯಾಗಿ ಮಾಡಲ್ಲ ಬಿಡು ನೀರು ಅಂತೀವಿ.
ಹಾ, ಆಯ್
ವಾಟರ್ ಮ್ಯಾನ್ ಏನ್ ಮಾಡ್ಬೇಕು ಹೇಳಿ ಪಾಪ?
ಅದ್ರಾಗ ಮಿಷನ್ ಏನಾಗೈತ
ವಾಟರ್ ಮ್ಯಾನ್ ಮತ್ತೆ ಅವೆಲ್ಲ ಕೊಡ್ಬೇಕಲ್ಲ ಅವ್ರಿಗೆ.
ಅವ್ರು
ನಮ್ಮದೇನಿಲ್ಲ ಬೇಕಾದ್ರೆ
ಹಾ,
ಬಿಡು ಅಂದ್ರೆ ಬಿಡ್ತಾರೆ.
ಹಾ, ಅವನ್ಗೆ ಏನಾಗೈತ ಅಲ್ಲಿ ಮಿಷನ್ನಾಗೆ?
ಅಲ್ಲ ಅವ್ರಿಗೆ.
ಗೊತ್ತಾಯ್ತಲ್ಲ ಪಿ ಡಿ ಒ ಸಾಹೇಬ್ರೆ, ನಿಮ್ಗೆ ಏನಾರು ಮಾನವೀಯತೆ ಇದ್ರೆ ಅಥವಾ ಅಲ್ಪ ಸ್ವಲ್ಪ ನೀವು ಪಿ ಡಿ ಒ ಹುದ್ದೆಗೆ ಅರ್ಹರಿದ್ರೆ ದಯವಿಟ್ಟು ಈ ಸಮಸ್ಯೆಯನ್ನ ನೆಕ್ಸ್ಟ್ ಟೈಮ್ ಬರೋಷ್ಟೊತ್ತಿಗೆ ಮಾಡಿರಿ. ಬಹುಶಃ ನನ್ನ ಪ್ರಕಾರ ಮಾಡ್ತೀರಾ ಅಂತ ನಂಬಿಕೆ ಇಟ್ಕೊತೀನಿ ನಿಮ್ಗೆ. ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ನನ್ನ ಹುಟ್ಟೂರು ಬೂದೇನಹಳ್ಳಿಗೆ ಬಂದಿದ್ದೀನಿ. ಬೂದೇನಹಳ್ಳಿ ಅಂತಕ್ಕಂಥದ್ದು ಒಂದ್ ರೀತಿ ತುಮಕೂರು ಜಿಲ್ಲೆಯ ಒಂದ್ ರೀತಿ ಮಧುಗಿರಿ ತಾಲೂಕಿನ ದೊಡ್ಡಮಳ್ಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೂದೇನಹಳ್ಳಿ ಬರುತ್ತೆ. ಬಹುಶಃ ಮತ್ತೆ ಭಾಗಶಃ ಆ ಬೂದೇನಹಳ್ಳಿ ಗ್ರಾಮಕ್ಕೆ ಎಲ್ಲ ಮೂಲಭೂತ ಸೌಕರ್ಯಗಳು ಕೊಡೋದ್ರಲ್ಲಿ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಯಾಕೋ ಮೀನಮೇಷ ಎಣಿಸ್ತಾವ್ರೆ ಅನ್ಸುತ್ತೆ. ಮೊದ್ಲಿಂದನೂ ಸರಿಯಾಗಿ ಸೌಕರ್ಯಗಳಿಲ್ಲ, ಯಾತದು ಇಲ್ಲ.
ಒಂದು ಆರು ಏಳು ವರ್ಷಕ್ಕೊಂದ್ಸಲ ಇದು ಗಟಾರ್ ಬಳಸ್ತಾರೆ. ಗಟಾರ್ ಅಂದ್ರೆ ಚರಂಡಿ. ಮತ್ತೆ ನೋಡಿ, ಈಗ ಫಾರ್ ಎಕ್ಸಾಂಪಲ್ಲು ಇಲ್ಲೊಂದು ಪೈಪ್ ಹೊಡೆದಿದೆ. ಪೈಪ್ ಹೊಡೆದಾಗ ಸುಮಾರು ಒಂದು ಏಳು ಆರರಿಂದ ಏಳು ವರ್ಷ ಆಗಿದೆ. ಇಲ್ಲೇವರೆಗೂ ಸಹ ಒಂದು ಪೈಪ್ ಹಾಕಕ್ಕಾಗ್ತಿಲ್ಲ. ಟ್ಯಾಕ್ಸ್ ಮಾತ್ರ ಕರೆಕ್ಟಾಗಿ ತುಂಬ ತುಂಬ್ಕೋತಾರೆ. ಮತ್ತೆ ಇಲ್ಲಿ ಎಂತೆಂಥವ್ರಿಗೂ ಇದು ಮಾಡಿದ್ರಿ. ನಮ್ಮ ಜಿಲ್ಲೆ ಎರಡು ಸಚಿವರು ಪೋಸ್ಟ್ ಕೊಟ್ಟೈತೆ, ಎರಡು ನಮ್ಮ ಜಿಲ್ಲೆಗೆ, ಒಂದು ಗೃಹ ಸಚಿವರು ಮತ್ತೆ ಸಹಕಾರ ಸಚಿವರು ಕೆ ಎನ್ ರಾಜಣ್ಣ ಸಾಹೇಬ್ರು. ಬಹುಶಃ ಕೆ ಎನ್ ರಾಜಣ್ಣ ಸಾಹೇಬ್ರು ಈ ವರದಿ ನೋಡಿದ್ರೆ ಖಂಡಿತ ಆ ಪಿ ಡಿ ಒನ ಅಮಾನತ್ ಮಾಡ್ತಾರೇನೋ. ಬೇಡ, ಅಮಾನತ್ ಮಾಡೋದು ಬೇಡ. ಯಾಕಪ್ಪ ಅಂತಂದ್ರೆ ಈ ಬಗ್ಗೆ ಹೇಳ್ತೀನಂದ್ರೆ, ಆ ಪಿ ಡಿ ಒ ಪದೇ ಪದೇ ಕಾಲ್ ಮಾಡಿದ್ವಿ, ಆದ್ರೂ ಸಹ ಅವು ಫೋನು ಪಿಕ್ ಮಾಡಲ್ಲ. ಇಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆ ಬದ್ಧತೆನೇ ಇಲ್ಲ. ಮತ್ತೆ ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ವಿಚಾರಿಸ್ದೆ, ಗ್ರಾಮ ಪಂ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೂ ಅವ್ರು ಮರ್ಯಾದೆನೇ ಕೊಡಲ್ವಂತೆ, ಆಯ್ತಾ? ಹಾಗಾದ್ರೆ ಇಂಥ ಪಿ ಡಿ ಒಗಳು ಏನಕ್ಕೆ ಬೇಕು ನಮ್ಮ ಒಂದು ದೊಡ್ಡಬಳ್ಳೂರು ಗ್ರಾಮ ಪಂಚಾಯತಿಗೆ? ಹಾಗಾಗಿ ಇಲ್ಲಿ ಮೈನ್ ಮುಖ್ಯ ಸಮಸ್ಯೆಗಳೇನಪ್ಪ ಅಂತಂದ್ರೆ, ಒಂದು ಚರಂಡಿ ಕ್ಲೀನಾಗಿ ಬಳಸಿ, ಎರಡನೇದು ನೋಡಿ ಪೈಪ್ ಹೊಡೆದಿದೆ, ಪೈಪ್ಗಳನ್ನ ಹಾಕ್ಸಿ, ಮತ್ತೆ ಅಗತ್ಯ ಮೂಲಭೂತ ಸೌಕರ್ಯ ಕೊಡಿಸಿ. ಪಾಪ ಇಲ್ಲಿರ್ತಕ್ಕಂಥ ನೋಡಿ ಹೆಣ್ಮಕ್ಳಿದ್ದಾರೆ, ಸಾಕಷ್ಟು ಇದಿದೆ. ಮತ್ತೆ ಆ ಲಾಸ್ಟ್ ಟೈಮು ಒಂದು ಪಡಿತರ ಚೀಟಿನ ಇದು ಮಾಡ್ಕೊಕೊಡಿ ಅಂತ ಹೇಳಿದ್ದೆ, ಅದು ಯಾರ್ಯಾರು ಪ್ರಭಾವ ಉಪಯೋಗಿಸ್ಬಿಟ್ರೋ ಗೊತ್ತಿಲ್ಲ, ಅದನ್ನು ನೆನೆಗುದಿಗೆ ಬಿದ್ದೈತೆ. ಹಾಗಾಗಿ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಮೊನ್ನೆ ಪಿ ಡಿ ಒ ಸಾಹೇಬ್ರೆ, ನಾವು ಬೆನ್ನತ್ತವ್ರೆ, ಆಯ್ತಾ? ಮೊದಲು ನಿಮ್ಗೆ ಏನಾರು ನೈತಿಕತೆ ಇದ್ರೆ ಅಥವಾ ಈ ಊರ್ ಬಗ್ಗೆ ಏನಾದ್ರು ನಿಮ್ಗೆ ಸೇರಿದೆ ಅಂತಕ್ಕಂಥ ನಿಮ್ಗೆ ಅಲ್ಪ ಸ್ವಲ್ಪ ನಾಲೆಜ್ ಇದ್ರೆ ಬನ್ನಿ, ಬಂದು ಈ ಸಮಸ್ಯೆನ ಬಗೆಹರಿಸಿ, ಆಯ್ತಾ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಿಮ್ಮ ಸಾಹೇಬ್ರಿಗೆ ಈ ವಿಡಿಯೋ ಸಮೇತ.
ಇನ್ನಾದ್ರೂ ಈ ಬೂದೇನಹಳ್ಳಿ ಗ್ರಾಮಕ್ಕೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದಕ್ಕೆ ಮೇಲಾಧಿಕಾರಿಗಳು ಮುಂದಾಗ್ತಾರಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.